ಈ ಹಿಮ ಬೀಳೋ ಕಾಲ ಬಂದಾಗ ಎಲ್ರಿಗೂ ಮೂಗ್ ಕಟ್ಟೋದು, ನೆಗಡಿ ಆಗೋದು, ಕೆಮ್ಮು ಬರೋದು ಸಹಜ. ನೆಗಡಿ ಆಯ್ತು ಅಂದ್ರೆ ಸಾಕು, ತಲೆನೋವು, ಮೈಕೈ ನೋವು, ಬೆಚ್ಚಗೆ ಹೊತ್ಕೊಂಡ್ ಮಲ್ಕೊಂಡ್ಬಿಡ್ಬೇಕು ಅನ್ನಿಸ್ತಾ ಇರುತ್ತೆ. ದೊಡ್ಡೋರು ಹೇಳೋದ್ ಕೇಳಿರ್ತೀರ ಅಲ್ವಾ, ನೆಗಡಿ ಆಗಿದ್ಯಾ, ಒಂದ್ ಪೆಪ್ಪರ್ ಚಿಕನ್ ಮಾಡ್ಕೊಂಡ್ ತಿನ್ನು ಅಥವಾ ಮೆಣಸಿನ ಸಾರು ಮಾಡ್ಕೊಂಡ್ ಕುಡಿ, ಹೊಟ್ಟೋಗುತ್ತೆ, ನೆಗಡಿ ಓಡೋಗುತ್ತೆ ಅಂತ ಹೇಳೋದ್ ಕೇಳಿದೀರ ಅಲ್ವಾ? ಹಾಗೇನೆ ನಾನಿವತ್ತು ಒಂದು ಸ್ಪೈಸಿ ಆಗಿರೋ ಆಂಧ್ರ ಪೆಪ್ಪರ್ ಚಿಕನ್ ಮಾಡ್ತಾ ಇದ್ದೀನಿ. ಬನ್ನಿ ಫ್ರೆಂಡ್ಸ್, ವಿಡಿಯೋ ಶುರು ಮಾಡೋಕ್ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ನಾನಿವತ್ತು ಈ ಆಂಧ್ರ ಸ್ಟೈಲ್ ಪೆಪ್ಪರ್ ಚಿಕನ್ನ ತಿಳಿ ಸಾರು ಹಾಗೂ ಬಿಸಿ ಬಿಸಿ ಅನ್ನ ತುಪ್ಪದ ಜೊತೆಗೆ ಸರ್ವ್ ಮಾಡ್ತಾ ಇದ್ದೀನಿ. ತುಂಬಾ ಚೆನ್ನಾಗಿತ್ತು, ಮಕ್ಕಳು ಎಲ್ಲ ತುಂಬಾ ಇಷ್ಟಪಟ್ಟು ತಿಂದ್ರು. ಹಾಗೆ ಇದನ್ನ ನೀವು ಟೇಸ್ಟ್ ಮಾಡ್ಲಿ ಅಂತ ನಿಮ್ಗೆ ತಂದಿದ್ದೀನಿ. ಬನ್ನಿ ಫ್ರೆಂಡ್ಸ್, ವಿಡಿಯೋ ಶುರು ಮಾಡೋಣ. ಹಾಯ್ ಫ್ರೆಂಡ್ಸ್, Prabha Paro ರೆಸಿಪಿಗೆ ಸ್ವಾಗತ. ಮೊದಲಿಗೆ ಸ್ಟವ್ ಮೇಲೆ ಒಂದು ಕಡಾಯಿ ಇಟ್ಟು 1.5 ಸ್ಪೂನ್ ಅಷ್ಟು ಧನಿಯಾ ಹಾಕಿದ್ದೀನಿ. ಸ್ವಲ್ಪ ಅದನ್ನ ಚಟಪಟ ಅಂತ ಫ್ರೈ ಮಾಡ್ಕೊಳ್ಳೋಣ. ಫ್ಲೇಮು ಲೋನಲ್ಲಿ ಇರಲಿ. ಹಾಗೆ 1.5 ಸ್ಪೂನ್ ಅಷ್ಟು ಪೆಪ್ಪರ್ ಹಾಕೊಳ್ತಾ ಇದ್ದೀನಿ, ಅದನ್ನು ಫ್ರೈ ಮಾಡ್ಕೊಳ್ತೀನಿ. ಈಗ ಸೋಂಪು 1.5 ಸ್ಪೂನ್ ಹಾಕೊಳ್ತಾ ಇದ್ದೀನಿ, ಅದು ಅಷ್ಟೇನೆ, ಹಾಗೇನೆ ಹುರ್ಕೋಬೇಕು. ಕಡಾಯಿನ ಫುಲ್ ಫ್ಲೇಮಲ್ಲಿ ಇಟ್ಟು ಚೆನ್ನಾಗಿ ಕಾದ್ಮೇಲೆ ಲೋ ಮಾಡ್ಕೊಂಡ್ಬಿಟ್ರೆ ಸಾಕು. ಆಮೇಲೆ ಎಲ್ಲ ಮಸಾಲೆನೂ ಲೋನಲ್ಲೇ ಹುರ್ಕೋಬೇಕು. ಈಗ 1.5 ಸ್ಪೂನ್ ಅಷ್ಟು ಜೀರಿಗೆ ಹಾಕೊಂಡಿದ್ದೀನಿ. ಈಗ ಒಂದು 10 ಲವಂಗ, 2 ಏಲಕ್ಕಿ ಹಾಕೊಂಡಿದ್ದೀನಿ, ಅದನ್ನು ಹಾಗೇನೆ ಹುರ್ಕೊಳ್ಳೋಣ. ಈಗ ಒಂದು 5-6 ಚಿಕ್ಕ ಚಿಕ್ಕ ಚಕ್ಕೆ ತಗೊಂಡಿದ್ದೀನಿ, ಅದನ್ನು ಹುರ್ಕೊಳ್ತಾ ಇದ್ದೀನಿ. ಈಗ ಸ್ಟವ್ ಆಫ್ ಮಾಡ್ಕೊಂಬಿಡಿ. ಸ್ಟವ್ ಆಫ್ ಮಾಡ್ಕೊಂಡು 4 ಒಣಗಿದ ಮೆಣಸಿನ್ಕಾಯಿ ಹಾಕೊಂಡು ಹುರಿತಾ ಇದ್ದೀನಿ. ಅದಕ್ಕೆ ಬಿಸಿ ತಾಗಿದ್ರೆ ಸಾಕು, ಇಲ್ದಿದ್ರೆ ಮನೆ ತುಂಬಾ ಘಾಟ್ ಆಗ್ಬಿಡುತ್ತೆ. ಮೆಣಸಿನ್ಕಾಯಿ ಬಿಸಿ ಆಗೋವರೆಗೂ ಈ ತರ ಹುರಿತಾ ಇರ್ಬೇಕು. ಹುರಿದು ಇದನ್ನೆಲ್ಲ ಪಕ್ಕಕ್ಕೆ ತೆಗೆದಿಟ್ಕೊಂಡ್ಬಿಡೋಣ. ಮಸಾಲೆ ತಣ್ಣಗಾಗೋ ಅಷ್ಟೊತ್ತಿಗೆ ಸ್ಟವ್ ಮೇಲೆ ಒಂದು ಪಾತ್ರೆ ಇಟ್ಟು 1 ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆ ಹಾಕೊಳ್ತಾ ಇದ್ದೀನಿ. ಎಣ್ಣೆ ಬಿಸಿ ಆಗಿದೆಯಾ ನೋಡ್ಕೊಳ್ಳಿ. ಎಣ್ಣೆ ಬಿಸಿ ಆದ್ಮೇಲೆ ನಾನಿಲ್ಲಿ 2 ಮೀಡಿಯಂ ಸೈಜ್ ಈರುಳ್ಳಿನ ಹೆಚ್ಚಿಟ್ಕೊಂಡಿದ್ದೀನಿ, ಅದನ್ನ ಹಾಕ್ತಾ ಇದ್ದೀನಿ. ಹಾಕಿ ಚೆನ್ನಾಗಿ ಅದನ್ನ ಫ್ರೈ ಮಾಡ್ಕೋಬೇಕು. ಫ್ರೈ ಮಾಡುವಾಗ ಇದಕ್ಕೆ ಒಂದ್ ಸ್ವಲ್ಪ ಉಪ್ಪು, ಈರುಳ್ಳಿಗೆ ಆಗೋಷ್ಟು ಮಾತ್ರ ಉಪ್ಪನ್ನ ಹಾಕೊಳ್ತಾ ಇದ್ದೀನಿ. ಹಾಕೊಂಡು ಮತ್ತೆ ಅದನ್ನ ಕಲರ್ ಚೇಂಜ್ ಆಗೋವರೆಗೂ ಚೆನ್ನಾಗಿ ಹುರ್ಕೋಬೇಕು. ನಾನು ಹೇಗೆ ತೋರಿಸಿದ್ದೀನೋ ಹಾಗೆ ನಿಧಾನಕ್ಕೆ ನೀವು ಒಂದೊಂದೇ ಹಾಕ್ತಾ ಮಾಡ್ತಾ ಹೋದ್ರೆ ತುಂಬಾ ಚೆನ್ನಾಗಿ ಬರುತ್ತೆ. ಇಲ್ಲ ಎಲ್ಲ ಒಟ್ಟಿಗೆ ಸೇರಿ ಉಪ್ಪು ಹಾಕ್ಬಿಡ್ತೀನಿ ಅಥವಾ ಎಲ್ಲ ಒಟ್ಟಿಗೆ ರುಬ್ಬ ಹಾಕ್ಬಿಡ್ತೀನಿ ಅಂದ್ರೆ ಅಷ್ಟು ಚೆನ್ನಾಗಿರಲ್ಲ. ಇವಾಗ 2 ಮೆಣಸಿನ್ಕಾಯಿನ ಸೀಳು ಇಟ್ಕೊಂಡಿದ್ದೀನಿ, ಆ ಮೆಣಸಿನ್ಕಾಯಿ ಹಾಕೊಳ್ತಾ ಇದ್ದೀನಿ. ಅದನ್ನು ಅದಕ್ಕೆ ಚೆನ್ನಾಗಿ ಹುರ್ಕೊಳ್ಳೋಣ. ವಾಸನೆ, ಹಸಿ ವಾಸನೆ ಹೋಗೋವರೆಗೂ ಅದನ್ನ ಚೆನ್ನಾಗಿ ಹುರ್ಕೋಬೇಕು. ಮೆಣಸಿನ್ಕಾಯಿ ವಾಸನೆ ಎಲ್ಲ ಹೋಗಿ ಸ್ವಲ್ಪ ಗರಿಗರಿ ಆಗೋ ಥರ ಆಗತ್ತೆ. ಅವಾಗ ಬೆಳ್ಳುಳ್ಳಿ ಹಾಕೊಳ್ಳೋಣ. ಬೆಳ್ಳುಳ್ಳಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಹುರಿಬೇಕು. ಬೆಳ್ಳುಳ್ಳಿ ಇಡಿದ್ ಹಾಕಿದ್ರು ಪರವಾಗಿಲ್ಲ, ನೀವು ಜಜ್ಜಿ ಹಾಕಿದ್ರು ಪರವಾಗಿಲ್ಲ. ಈಗ ಒಂದು 10 ಎಲೆ ಕರ್ಬೇವಿನ ಸೊಪ್ಪು ಹಾಕೊಂಡು ಹುರ್ಕೊಳ್ಳೋಣ. ನೀವ್ ಅನ್ಕೊಳ್ತೀರಾ ಏನು ಚಿಕನ್ ಮಟನ್ಗೆಲ್ಲ ಯಾರಾದ್ರೂ ಕರ್ಬೇವಿನ ಸೊಪ್ಪು ಹಾಕ್ತಾರಂತ, ನೀವು ಹಾಕಿ ನೋಡಿ ಎಷ್ಟು ಚೆನ್ನಾಗಿರುತ್ತೆ ಅಂತ. ಇದಿಷ್ಟು ಒಂದೆರಡು ನಿಮಿಷ ಚೆನ್ನಾಗಿ ಬೇಯಬೇಕು. ಈಗ ಇದಕ್ಕೆ ತೊಳೆದಿಟ್ಟಿರುವಂತ ಚಿಕನ್ ಹಾಕ್ತಾ ಇದ್ದೀನಿ.
ಈಗ ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಚೆನ್ನಾಗಿ ಹೊಂದ್ಕೊಳ್ಳೋ ಥರ ಚಿಕನ್ನ ಚೆನ್ನಾಗಿ ಹುರಿಬೇಕು. ಒಂದೆರಡು ನಿಮಿಷ ಹೈ ಫ್ಲೇಮಲ್ಲಿ ಹುರಿದಿದ್ದಾದ್ಮೇಲೆ ಮೀಡಿಯಂ ಫ್ಲೇಮ್ ಮಾಡ್ಕೊಂಬಿಡಿ. ಈಗ ಮತ್ತೆ ಒಂದು ಸ್ವಲ್ಪ ಉಪ್ಪು ಹಾಕ್ತಾ ಇದ್ದೀನಿ ಚಿಕನ್ಗೆಲ್ಲ ಸಾಕಾಗುವಷ್ಟು. ಒಂದೆರಡು ನಿಮಿಷ ಚಿಕನ್ನ ಚೆನ್ನಾಗಿ ಹುರಿದಿದ್ದಾದ್ಮೇಲೆ ಈಗ ಮಧ್ಯದಲ್ಲಿ ಸ್ವಲ್ಪ ಈ ಥರ ಹಳ್ಳ ಮಾಡ್ಕೊಳ್ತಾ ಇದ್ದೀನಿ. ಯಾತಕ್ಕೆ ಅಂತ ನಿಮ್ಗೆ ಆಲ್ರೆಡಿ ಗೊತ್ತಾಗಿರುತ್ತೆ. ಇವಾಗ ಚಿಕನ್ ಅರ್ಧಂಬರ್ಧ ಬೆಂದಿರೋದ್ರಿಂದ ಅದರಿಂದವನು ಜಿಡ್ಡು ಬಂದಿರುತ್ತೆ. ಹಾಗೇನೆ ನಾವು ಕೂಡ ಎಣ್ಣೆ ಹಾಕಿದೀವಲ್ವ, ಅದೆರಡು ಸೇರಿಸಿ ಮಧ್ಯದಲ್ಲಿ ಈ ಥರ ಹಳ್ಳ ಮಾಡಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಅಷ್ಟು ಮಧ್ಯದಲ್ಲಿ ಹಾಕ್ಬಿಟ್ಟು ಮುಚ್ಚಳ ಮುಚ್ಚಿಟ್ಬಿಡ್ತೀನಿ. ಒಂದು 2ರಿಂದ 3 ನಿಮಿಷದವರೆಗೂ ಚೆನ್ನಾಗಿ ಬೇಯಕ್ಕೆ ಬಿಡಬೇಕು. ಇದು ಬೇಯೋ ಅಷ್ಟೊತ್ತಿಗೆ ನಾವು ಹುರಿದಿಟ್ಕೊಂಡಿರೋಂಥ ಮಸಾಲೆ ಎಲ್ಲ ತಣ್ಣಗಾಗಿದೆ. ಅದನ್ನ ನಾವು ಪೂರ್ತಿ ನುಣ್ಣಗಲ್ಲ, ತುಂಬ ತರಿ ತರಿಯಾಗುವಲ್ಲ, ಆ ಥರ ಪೌಡ್ರ್ ಮಾಡ್ಕೊಂಡು ಬರ್ತೀನಿ. ನೋಡಿ, ಈ ಥರ ನುಣ್ಣಗಲ್ಲ ತರಿಯಾಗೋಲ್ಲ, ಆ ಥರ ಪುಡಿ ಮಾಡ್ಕೊಂಡು ಬಂದಿದ್ದೀನಿ. ಈಗ 3 ನಿಮಿಷ ಆಗಿದೆ. ನೀವು ಅನ್ಕೋಬೋದು ಕೆಳಗೆ ಸೀದೋಗಿರುತ್ತೋ ಏನೋ ಅಂತ, ಖಂಡಿತ ಸೀದಿರಲ್ಲ. ಈಗ ಶುಂಠಿ ಬೆಳ್ಳುಳ್ಳಿ ವಾಸನೆ ಹಾಗೆ ಹಸಿಮೆಣಸಿನ್ಕಾಯಿ ಕರ್ಬೇವಿನ ಸೊಪ್ಪು ಹಾಕಿರೋದ್ರಿಂದ ಚಿಕನ್ ಘಮ ಘಮ ಅಂತ ಇದೆ. ಚೆನ್ನಾಗಿ ಈ ಥರ ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಫ್ಲೇಮ್ ಜಾಸ್ತಿ ಮಾಡಿ ಚೆನ್ನಾಗಿ ಚಿಕನ್ನ ಒಂದೆರಡು ನಿಮಿಷ ಈ ಥರ ಬೇಯಿಸ್ಕೊಳ್ಳೋಣ. ಆಮೇಲೆ ಮತ್ತೆ ಮುಚ್ಚಳ ಮುಚ್ಚಿ ಮತ್ತೆ ಒಂದು 3 ನಿಮಿಷ ಬೇಯಿಸ್ಬೇಕು. ಇದೆಲ್ಲ ಚೆನ್ನಾಗಿ ಬೆಂದು ನೀರು ಬಿಟ್ಕೊಂಡು ಚಿಕನ್ ಎಲ್ಲ ಚೆನ್ನಾಗಿ ಸಾಫ್ಟ್ ಆದ್ಮೇಲೆ ನಾವು ಮಸಾಲೆ ಪುಡಿಗಳನ್ನ ಹಾಕ್ಬೇಕಾಗತ್ತೆ. ಆದ್ರೆ ಸಾಫ್ಟ್ ಆಗಿದೆಯಾ ಇಲ್ವಾ ಅಂತ ಹೇಗ್ ನೋಡ್ತೀರಾ ಅಂದ್ರೆ, ಒಂದು ಚಾಕು ತಗೊಂಡಿತರ ಸ್ಲೈಟ್ ಆಗಿ ಚುಚ್ಚಿದ ತಕ್ಷಣ ಒಳಗ್ ಹೋಗ್ಬಿಡುತ್ತೆ, ಆಗ ಅದು ಚೆನ್ನಾಗಿ ಬೆಂದಿದೆ ಅಂತ ಅರ್ಥ. ಈಗ ಇದಕ್ಕೆ 1 ಟೀ ಸ್ಪೂನ್ ಅಷ್ಟು ಅರಿಶಿನದ ಪುಡಿ ಹಾಕ್ತಾ ಇದ್ದೀನಿ. ಕೆಂಪು ಮೆಣಸಿನ ಪುಡಿ 1 ಚಮಚ ಹಾಕ್ತಾ ಇದ್ದೀನಿ. ಪುಡಿ ನೋಡಿ ಹಾಕೊಳ್ಳಿ, ಯಾಕೆಂದ್ರೆ ಹಸಿಮೆಣಸಿನ್ಕಾಯಿ ಪೆಪ್ಪರು ಎಲ್ಲ ಹಾಕ್ತಾ ಇದೀವಿ. 2 ಚಮಚ ಧನಿಯಾ ಪುಡಿ ಹಾಕ್ತಾ ಇದ್ದೀನಿ. ಅರ್ಧ ಚಮಚ ಜೀರಿಗೆ ಪುಡಿ ಹಾಕ್ತಾ ಇದ್ದೀನಿ. ಈಗೆಲ್ಲ ಚೆನ್ನಾಗಿ ಮಸಾಲೆ ಜೊತೆಗೆ ಮಿಕ್ಸ್ ಮಾಡ್ಕೊಳ್ಳೋಣ. ಫ್ಲೇಮು ಮೀಡಿಯಮಲ್ಲಿ ಇರಲಿ. ಚೆನ್ನಾಗಿ ಮಸಾಲೆ ಎಲ್ಲ ಮಿಕ್ಸ್ ಆಗಿದೆ ಅಂತ ಕನ್ಫರ್ಮ್ ಆದ್ಮೇಲೆ ಫ್ಲೇಮ್ ಜಾಸ್ತಿ ಮಾಡಿ 2 ನಿಮಿಷ ಮುಚ್ಚಳ ಮುಚ್ಚಿ ಬೇಯಿಸ್ಕೊಳ್ಳೋಣ. 2 ನಿಮಿಷ ಈ ಥರ ಬೇಯಿಸೋದ್ರಿಂದ ಮಸಾಲೆ ಪುಡಿಗಳೆಲ್ಲ ಚೆನ್ನಾಗಿ ದಮ್ ಆಗಿರುತ್ತೆ. ಈಗ ತೆಗೆಯೋಣ. ನೋಡಿ, ಚೆನ್ನಾಗಿ ಈಗ ಮಸಾಲೆ ಪುಡಿ ಎಲ್ಲ ಚೆನ್ನಾಗಿ ದಮ್ ಆಗಿರುತ್ತೆ. ಈಗ ಅದಕ್ಕೆ ಒಂದು ಒಳ್ಳೆ ಮಿಕ್ಸ್ ಕೊಡೋಣ, ಚೆನ್ನಾಗಿ ಮಿಕ್ಸ್ ಆಗ್ಬೇಕು. ಈಗ ನಾವು ಪುಡಿ ಮಾಡಿಟ್ಕೊಂಡಿದೀವಲ್ಲ ಗರಂ ಮಸಾಲೆ, ಅದನ್ನೆಲ್ಲ ಹಾಕಿ ಚೆನ್ನಾಗಿ ತಿರುಗಿಸಿದ್ರೆ ನಮ್ಮ ಪೆಪ್ಪರ್ ಚಿಕನ್ ಕೂಡ ಸ್ವಲ್ಪ ಗಟ್ಟಿ ಆಗುತ್ತೆ, ಹಾಗೆ ಅದನ್ನು ದಮ್ ಆಗುತ್ತೆ. ಈಗ ಇದಕ್ಕೆ ಕೊತ್ತಂಬರಿ ಸೊಪ್ಪು ಹಾಕಿ ಗಾರ್ನಿಷ್ ಮಾಡ್ಕೊಳ್ಳೋಣ. ಕೊತ್ತಂಬರಿ ಸೊಪ್ಪೆಲ್ಲ ಹಾಕಿದಾದ್ಮೇಲೆ ಒಂದು ಮಿಕ್ಸ್ ಕೊಡೋಣ ಇದಕ್ಕೆ. ಆವಾಗ ಕೊತ್ತಂಬರಿ ಸೊಪ್ಪು ವಾಸನೆ ಎಲ್ಲ ಹರಡ್ಕೊಳ್ಳುತ್ತೆ. ಫ್ರೆಂಡ್ಸ್, ನಿಮ್ಗೂ ಈ ರೆಸಿಪಿ ಇಷ್ಟ ಆಗಿದೆ ಅನ್ಕೊಳ್ತೀನಿ. ನೀವು ಮನೇಲಿ ಟ್ರೈ ಮಾಡಿ ಹಾಗೆ ಹೇಗೆ ಬಂತು ಅಂತ ಹೇಳೋದನ್ನ ಮರಿಬೇಡಿ. ಇದೇ ರೀತಿ ಈಸಿ ರೆಸಿಪೀಸ್ಗೆ ನನ್ನ ಚಾನಲ್ನ ಫಾಲೋ ಮಾಡೋದನ್ನ ಮರಿಬೇಡಿ. Thank you friends, thank you for watching.